ಇವತ್ತು ನಾವು ಬೆಲ್ಲದ ಹಾಲು ರೆಸಿಪಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದನ್ನು ಚಪಾತಿಗೂ ಹಾಗೆ ದೋಸೆಗೂ ತಿಂದರೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಸಿಂಪಲಾಗಿ ಮಾಡ್ಬೋದು. ಏನೇನು ಐಟಮ್ ಬೇಕು ಅಂತ ನೋಡೋಣ ಬನ್ನಿ. ಒಂದು ಕಪ್ ಕಾಯಿ ತುರಿ ತಗೊಂಡಿದ್ದೀವಿ, ಹಾಗೆ ಎರಡು ಅಚ್ಚು ಬೆಲ್ಲನ ಪುಡಿ ಮಾಡ್ಕೊಂಡಿದ್ದೀವಿ. ನಂತರ ನೆನೆಸಿಟ್ಟಿರೋ ಅಕ್ಕಿ ಒಂದು ಬೌಲ್ ತಗೊಂಡಿದ್ದೀವಿ, ಹಾಗೆ ಎರಡು ಏಲಕ್ಕಿನ ಪುಡಿ ಮಾಡ್ಕೊಂಡಿದ್ದೀವಿ, ಒಂದು ಅರ್ಧ ಒಣಶುಂಠಿನ ಪುಡಿ ಮಾಡ್ಕೊಂಡಿದ್ದೀವಿ. ಸೊ ಮಿಕ್ಸಿಯಲ್ಲಿ ನೆನೆಸಿಟ್ಟಿರೋ ಅಕ್ಕಿನ ಹಾಕ್ಕೊಳ್ಬೇಕು, ಕಾಯಿ ತುರಿನ ಹಾಕ್ಕೋಬೇಕು, ಏಲಕ್ಕಿ ಪುಡಿ ಹಾಗೆ ಒಣಶುಂಠಿ ಪುಡಿನ ಹಾಕ್ಕೋಬೇಕು. ಇದಿಷ್ಟನ್ನು ಹಾಕ್ಕೊಂಡು ಮಿಕ್ಸಿಯಲ್ಲಿ ರುಬ್ಕೋಬೇಕು. ನೋಡಿ, ಈ ಥರ ತೆಳ್ಳಗೆ ರುಬ್ಕೋಬೇಕು. ಬೌಲಲ್ಲಿರೋ ಬೆಲ್ಲಗೆ ನಾವು ಒಂದು ದೊಡ್ಡ ಲೋಟ ನೀರು ತಗೊಂಡಿದ್ದೀವಿ. ಬೆಲ್ಲನ ಇಲ್ಲಿ ಫುಲ್ಲು ತೆಳುವಾಗಿ ಕಾಯಿಸ್ಬೇಕು. ಸೊ ಅದು ಕುದಿಯೋವರೆಗೂ ಕಾಯಬೇಕು. ನೋಡಿ, ಬೆಲ್ಲನ ಈ ರೀತಿ ಕುದಿಸ್ಕೋಬೇಕು. ಈ ಥರ ಕುದಿಸಿದ ನಂತರ ನಾವು ಬೆಲ್ಲನ ಸೋಸ್ಕೋಬೇಕು. ರುಬ್ಬಿಟ್ಕೊಂಡಿರೋ ಹಾಲನ್ನು ನಾವು ಪಾತ್ರೆಯಲ್ಲಿ ಹಾಕ್ಕೋಬೇಕು. ನಂತರ ಹಾಗೆ ಸೋದಿಸಿರೋ ಬೆಲ್ಲನೂ ಕೂಡ ಅದರಲ್ಲಿ ಹಾಕ್ಕೋಬೇಕು. ಪಾತ್ರೆನ ಗ್ಯಾಸ್ ಮೇಲೆ ಇಟ್ಕೊಂಡು ಉರಿನ ಸಣ್ಣದಾಗಿ ಮಾಡಿಕೊಂಡು ಸೌಟಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕು. ಅದು ಗಟ್ಟಿ ಆಗೋವರೆಗೂ ಇದೇ ಥರ ಮಿಕ್ಸ್ ಮಾಡ್ತಾ ಹೋಗಿ. ನೋಡಿ, ಈ ಥರ ಗಟ್ಟಿ ಆದಮೇಲೆ ಬೆಲ್ಲದ ಹಾಲು ರೆಡಿಯಾಗಿರುತ್ತೆ. ಈ ಥರ ಗಟ್ಟಿ ಆಗೋವರೆಗೂ ನಾವು ಸೌಟಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕು. ಗಟ್ಟಿಯಾದ ನಂತರ ಗ್ಯಾಸ್ನ ಆಫ್ ಮಾಡಿಕೊಂಡು ನಾವು ತಣ್ಣಗಾಗೋಕ್ಕೆ ಬಿಡಬೇಕು. ನಂತರ ನಾವು ಇದನ್ನು ಚಪಾತಿಗೋ ಅಥವಾ ದೋಸೆಗೋ ತಿನ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.